ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಯೂಟ್ಯೂಬ್ನಲ್ಲಿ ಹೊಸ ಅಪ್ಡೇಟ್ ಬಂದಿದೆ, ಕ್ಯೂ ಆರ್ ಕೋಡ್ ಅಂತ. ಇದರಿಂದ ತುಂಬಾ ಯೂಸ್ ಇದೆ. ಹೊಸ ಅಪ್ಡೇಟ್ ಪ್ರತಿಯೊಬ್ಬರು ಮಾಡಿಕೊಳ್ಳೇಬೇಕು. ಇದು ಹೇಗೆ ಸೇವ್ ಮಾಡ್ಕೊಳ್ಳೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಈ ಮಾಹಿತಿ ನಿಮಗೆ ಅರ್ಥ ಆಗದೆ ಇರ್ಬೋದು. ಚಾನಲ್ನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ಯೂಟ್ಯೂಬ್ನಲ್ಲಿ ಹೊಸ ಅಪ್ಡೇಟ್ ಬಂದಿದೆ ಫ್ರೆಂಡ್ಸ್. ಯಾರಿಗೆಲ್ಲ ಕ್ಯೂ ಆರ್ ಕೋಡ್ ಸಿಕ್ಕಿದೆ, ಯಾರಿಗೆಲ್ಲ ಸಿಕ್ಕಿಲ್ಲ ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಫಸ್ಟು ಯೂಟ್ಯೂಬ್ ಆನ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಚಾನಲ್ಗೆ ಆನ್ ಮಾಡ್ಕೊಳ್ಳಿ. ಯು ಅಂತ ಇರುತ್ತೆ, ಅದನ್ನು ಕ್ಲಿಕ್ ಕೊಡಿ. ಮೇಲ್ಗಡೆ ಮೂರು ಚುಕ್ಕಿ ಇರುತ್ತೆ, ಅದನ್ನು ಆನ್ ಮಾಡ್ಕೊಳ್ಳಿ. ಶೇರ್ ಅಂತ ಇರುತ್ತೆ, ಆ ಶೇರ್ಗೆ ಕ್ಲಿಕ್ ಕೊಡಿ. ಕ್ಯೂ ಆರ್ ಕೋಡ್ ಅಂತ ಇದೆಯಲ್ಲ, ಅದಕ್ಕೆ ಕ್ಲಿಕ್ ಕೊಡಿ. ಹಾಂ, ಇದೇನೇ ಕ್ಯೂ ಆರ್ ಕೋಡ್ ಇದು. ಇದು ಸೇವ್ ಟು ಕ್ಯಾಮ್ರಾ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಕೊಟ್ಟರೆ ಇದು ಸೇವ್ ಆಗುತ್ತೆ. ಇದರಿಂದ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗುತ್ತೆ. ಇದೇ ಹೊಸ ಅಪ್ಡೇಟ್ ಇದು, ಯೂಟ್ಯೂಬಿಂದ ಬಂದಿರೋದು ಹೊಸ ಅಪ್ಡೇಟು ಇದು. ಕಮ್ಯುನಿಟಿ ಪೋಸ್ಟಲ್ಲಿ ಪೋಸ್ಟ್ ಮಾಡಿ ಫ್ರೆಂಡ್. ಯಾರಿಗೆಲ್ಲ ಈ ಕ್ಯೂ ಆರ್ ಕೋಡ್ ಸಿಕ್ಕಿದೆ, ಸಿಕ್ಕಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.